ಒಂದು ಕ್ಷಣ ದೇಗುಲ ಎನ್ನ ಶಿರವೇ ಸ್ವರ್ಣಕಲಶ ಎಂಬ ಭಾವ ಇರಲಿ. ಈಗ ನಿಧಾನವಾಗಿ ನಿಮ್ಮ ಶ್ವಾಸದ ಕಡೆಗೆ, ಉಸಿರಿನ ಕಡೆಗೆ ಗಮನ ತೆಗೆದುಕೊಂಡು ಬನ್ನಿ. ನಿಮ್ಮ ಉಚ್ಛ್ವಾಸ ನಿಶ್ವಾಸವನ್ನು ಗಮನಿಸಿ. ಕೇವಲ ನಿಮ್ಮ ಉಸಿರಾಟವನ್ನು ಗಮನಿಸ್ತಾ ಹೋಗಿ. ನಿಮ್ಮ ಉಸಿರಾಟವನ್ನು ಗಮನಿಸ್ತಾ ಹೋದ ಹಾಗೆ ನಿಮ್ಮ ಉಸಿರು ದೀರ್ಘವಾಗ್ತದೆ, ನಿಧಾನವಾಗ್ತದೆ. ದೇಹದ ತುಂಬೆಲ್ಲ ತಲೆಯಿಂದ ಕಾಲ್ಬೆರಳಿನವರೆಗೂ ರಕ್ತ ಪರಿಚಲನೆ ಆಗಲಿಕ್ಕೆ ಆರಂಭವಾಗುತ್ತೆ. ಈಗ ಮನಸ್ಸನ್ನು ನಿಮ್ಮ ಮೂಗಿನ ತುದಿ ಹತ್ತಿರ ತೆಗೆದುಕೊಂಡು ಬನ್ನಿ. ಕೇವಲ ಗಮನ, ಉಸಿರು ಒಳಬರುವುದನ್ನು ಹೊರ ಹೋಗುವುದನ್ನು ನಿಮ್ಮ ನಾಸಿಕಾಗಳಲ್ಲಿ ಗಮನಿಸ್ತಾ ಹೋಗಿ. ಉಸಿರು ಮೂಗಿನ ನಾಸಿಕಗಳ ಒಳಗಡೆ ಹೋಗ್ತದೆ, ಮತ್ತೆ ನಾಸಿಕಗಳ ಮೂಲಕ ಹೊರಗಡೆ ಬರ್ತದೆ. ಒಳ ಹೋಗುವಾಗ ಹೊರ ಬರುವಾಗ ಅದು ಮೂಗಿನ ಹೊಳ್ಳೆಗಳಿಗೆ ಅದು ಸ್ಪರ್ಶವಾಗ್ತದೆ. ಅದನ್ನು ಗಮನಿಸ್ತಾ ಹೋಗಿ ನಿಧಾನವಾಗಿ. ಈಗ ಮೂಗಿನ ತುದಿಯಿಂದ ನಿಧಾನವಾಗಿ ಉಸಿರು ನಿಮ್ಮ ಎರಡು ಹುಬ್ಬುಗಳ ಮಧ್ಯದಲ್ಲಿ ಭ್ರೂಮಧ್ಯ ಅಂತಿದೆ, ತಿಲಕ ಕುಂಕುಮ ಇಡುವಂಥ ಸ್ಥಳ ಅದು. ಎರಡು ಹುಬ್ಬುಗಳ ಮಧ್ಯದಲ್ಲಿ ಮನಸ್ಸನ್ನು ತೆಗೆದುಕೊಂಡು ಬನ್ನಿ. ಮೂಗಿನ ತುದಿಯಿಂದ ಭ್ರೂಮಧ್ಯ, ಭ್ರೂಮಧ್ಯದಿಂದ ಮೂಗಿನ ತುದಿ, ಈ ಎರಡೂ ಕಡೆಗೆ ಉಸಿರು ಹರಿಯುವುದನ್ನು ಗಮನಿಸ್ತಾ ಹೋಗಿ. ನಾಸಿಕಾಗ್ರದಿಂದ ಆಜ್ಞಾಚಕ್ರ, ಆಜ್ಞಾಚಕ್ರದಿಂದ ನಾಸಿಕಾಗ್ರ, ಉಸಿರು ಚಕ್ರಾಕಾರವಾಗಿ ಹರಿಯುವುದನ್ನು ಗಮನಿಸ್ತಾ ಹೋಗಿ.
ಗಮನಿಸ್ತಾ ನಿಧಾನವಾಗಿ ಮನಸ್ಸನ್ನು ಭ್ರೂಮಧ್ಯದ ಹತ್ತಿರ ತೆಗೆದುಕೊಂಡು ಬನ್ನಿ. ಭ್ರೂಮಧ್ಯ ಅಂತಂದರೆ ಎರಡು ಹುಬ್ಬುಗಳ ಮಧ್ಯ. ನಿಧಾನವಾಗಿ ಕೈಗಳನ್ನು ಮುಗಿದುಕೊಳ್ಳಿ, ನಮಸ್ಕಾರ ಮುದ್ರೆ ಮಾಡಿಕೊಳ್ಳಿ ನಿಶಬ್ದವಾಗಿ. ಆ ಭ್ರೂಮಧ್ಯದಲ್ಲಿ ಲಿಂಗೈಕ್ಯ ಮಹಾಜಂಗಮ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವ್ರನ್ನ ಸ್ಮರಣೆ ಮಾಡಿಕೊಳ್ಳಿ. ಸ್ಮರಣೆ ಮಾಡಿಕೊಂಡು ನಾವು ಹೇಳಿದಾಗ ಹೇಳ್ತಾ ಹೋಗಿ. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಧ್ಯಾನಮೂಲಂ ಗುರುರಮೂರ್ತಿಂ ಪೂಜಾಮೂಲಂ ಗುರುರ್ಪದಂ ಮಂತ್ರಮೂಲಂ ಗುರುರವಾಕ್ಯಂ ಮೋಕ್ಷಮೂಲಂ ಗುರುರ್ಕೃಪಾ ಗುರುರ್ಕೃಪಾ ಗುರುರ್ಕೃಪಾ. ನಿಧಾನವಾಗಿ ಕೈಗಳು ಉಜ್ಕೊಳ್ಳಿ, ಕೈಗಳನ್ನು ಜೋರಾಗಿ ಉಜ್ಕೊಳ್ಳಿ, ಕಂಗಳ ಮೇಲೆ ಇಟ್ಕೊಳ್ಳಿ. ನಿಧಾನವಾಗಿ ಕಂಗಳ ಮೇಲೆ ಇಟ್ಕೊಳ್ಳಿ. ಕೈಗಳನ್ನು ಮುಂದೆ ಬೊಗಸೆ ಮಾಡಿಕೊಳ್ಳಿ. ನಿಧಾನವಾಗಿ ಕಂಗಳ ತೆರೀತಾ ನಿಮ್ಮ ಅಂಗೈ ಹಸ್ತಗಳನ್ನು ಗಮನಿಸ್ತಾ ಹೋಗಿ. ಇನ್ನೊಂದ್ಸಲ ಉಜ್ಕೊಳ್ಳಿ ಕೈಗಳನ್ನು, ಮುಕ್ಕೆಲ್ಲ ಒರೆಸ್ಕೊಳ್ಳಿ, ನಿಮ್ಮ ತಲೆ ಎಲ್ಲ ಕಡೆಗೆ ಒರೆಸ್ತಾ ಹೋಗಿ. ಸಿದ್ಧಗಂಗೆಯ ಈ ಒಂದು ಪವಿತ್ರ ಪಾವನ ಅವಿಮುಕ್ತ ಕ್ಷೇತ್ರದ ಪೀಠಾಧ್ಯಕ್ಷರಾಗಿರುವಂತಹ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಸಿದ್ಧಲಿಂಗ ಮಹಾಸ್ವಾಮೀಜಿಯವರ ದಿವ್ಯ ಚರಣಾರವಿಂದಕ್ಕೆ ವಂದಿಸಿ, ನಮ್ಮೊಂದಿಗೆ ಕಳೆದ ಹದಿನೇಳು ವರ್ಷಗಳಿಂದ ಆಹಾರ, ನೀರು ಏನೂ ಇಲ್ಲದೆ ಕೇವಲ ಗಾಳಿಯ ಜೊತೆಗಿರುವಂತಹ ಯೋಗಿಗಳು ಅವರು ಅರ್ಜೆಂಟೀನಿಯಾ ದೇಶದವರು. ಅವರು ವಿಕ್ಟರ್ ಟ್ರುವಿಯಾನೋ ನಮ್ಮ ಜೊತೆಗಿದ್ದಾರೆ. ಜೊತೆಗೆ ಬಿಪಿನ್ ಬಲೋನಿ ಅಂಥೇಳಿ ನಮ್ಮ ಗುರುಬಂಧುಗಳು. ನಾವು ಅವರು ಕೂಡಿ ಹದಿನೈದು ಹದಿನಾರು ವರ್ಷಗಳಿಂದ ಯೋಗ ವಿದ್ಯೆಯನ್ನು ಕಲಿತುಕೊಂಡು ಅವರು ಋಷಿಕೇಶದ ಋಷಿಕುಲ ಯೋಗ ಶಾಲೆ ಅನ್ನುವಂಥ ಒಂದು ಸಂಸ್ಥೆಯನ್ನು ನಡೆಸ್ತಾ ಇದ್ದಾರೆ. ಇಲ್ಲಿ ನಡೆದಿರುವ ನಮ್ಮ ಚನ್ನಮಲ್ಲಿಕಾರ್ಜುನ ಮಹಾಸ್ವಾಮೀಜಿಯವರಿಗೆ, ಚಿಕ್ಕಲ್ ತೊಟ್ಲಗೆರೆ ಮಹಾಸ್ವಾಮೀಜಿಯವರಿಗೆ ಪ್ರಣಾಮ ಸಲ್ಲಿಸ್ತಾ, ಮಕ್ಕಳೇ, ಇದೊಂದು ಎಲ್ಲರಿಗೂ ಶರಣ.